Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಅಗಸೆ ಬೀಜದಲ್ಲಿ ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಬೌಲಷ್ಟು ಅಗಸೆ ಬೀಜನ ತಗೊಳ್ಳೋಣ. ಒಂದು ಬೌಲ್ ಅಗಸೆ ಬೀಜ ತಗೊಂಡ್ರೆ ಇನ್ನು ಮಿಕ್ಕಿದ್ದೆಲ್ಲ ಕಾಲು ಕಾಲು ಬೌಲನ್ನು ತಗೊಂಡ್ರೆ ಸಾಕು. ಕಡಲೆ ಬೀಜ ಕಾಲು ಬೌಲು, ಕಡಲೆಬೇಳೆ ಕಾಲು ಬೌಲು, ಮತ್ತು ಹೆಸರು ಬೇಳೆನೂ ಅಷ್ಟೇ ಕಾಲು ಬೌಲು, ಉದ್ದಿನಬೇಳೆ ಕಾಲು ಬೌಲು, ಮತ್ತು ತೇ ಕೊಬ್ಬರಿ ತುರಿ ಕಾಲು ಬೌಲು, ಕರಿಬೇವು ಸೊಪ್ಪು ಸ್ವಲ್ಪ ಜಾಸ್ತಿನೇ ತಗೊಳ್ಬೇಕೆಂದರೆ, ಒಣಮೆಣ್ಸಿನ್ಕಾಯಿ, ಉಪ್ಪು, ಹುಣಸೆಹಣ್ಣು ಮತ್ತು ಒಂದು ಬೆಳ್ಳುಳ್ಳಿ, ಇಷ್ಟನ್ನು ತಗೋಣ. ಮತ್ತು ಇಂಗು ಸ್ವಲ್ಪ, ಸ್ವಲ್ಪ ಬೆಲ್ಲ ಟೇಸ್ಟಿಗೆ, ಖಾರ ಸ್ವಲ್ಪ ಕಡಿಮೆ ಆಗೋದಕ್ಕೋಸ್ಕರ ಬೆಲ್ಲ ತಗೊಂಡ್ರೆ ಸಾಕು. ನಂತರ ಇದನ್ನು ಹುರಿಯೋಣ ಎಲ್ಲದನ್ನು. ಫಸ್ಟು ಫ್ಲ್ಯಾಕ್ಸಿ ಸೀಡನ್ನು ಹುರ್ಕೊಳ್ಳೋಣ. ಎಲ್ಲದನ್ನು ಒಟ್ಟಿಗೆ ಹಾಕಿ ಹುರಿಯೋದು ಬೇಡ. ಇದು ಅಷ್ಟೇ, ಅಂದರೆ ಜಾಸ್ತಿ ಮೀಡಿಯಮ್ ಫ್ಲೇಮಲ್ಲೇ ಹಾಕೊಂಡು ಹುರಿರಿ, ಜಾಸ್ತಿ ಉರಿಯಲ್ಲಿ ಹುರಿಬೇಡಿ. ಇದು ಪಟಪಟ ಅಂತ ಸಿಡಿಯೋ ತನಕ ಹುರಿದ್ರೆ ಸಾಕು. ಅಗಸೆ ಬೀಜ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಹೈ ಫೈಬರ್ ಇರುತ್ತೆ ಮತ್ತು ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಇರುತ್ತೆ, ಪ್ರೋಟೀನ್ ಅಸಿಡ್ ತುಂಬ ಜಾಸ್ತಿ ಇರುತ್ತೆ. ಶುಗರ್ ಪೇಷೆಂಟ್ಗಂತೂ ತುಂಬಾ ಏಳು ಮಾಡಿಸಿದ್ದು ಅಗಸೆ ಬೀಜ. ನೋಡಿ, ಹುರಿದಾಯ್ತು. ಈ ಅದಕ್ಕೆ ಹುರಿದ್ರೆ ಆರಕ್ಕೆ ಒಂದು ತಟ್ಟೆಗೆ ಹಾಕಿಡೋಣ. ನಂತರ ಮಿಕ್ಕಿದಂಥ ಕಾಳುಗಳನ್ನ ಹುರ್ಕೊಳ್ಳೋಣ. ಕಡಲೆಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ ಮತ್ತು ಕಡಲೆ ಬೀಜ. ಇದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ. ಜಾಸ್ತಿ ಹುರಿ ಕೊಟ್ಕೊಂಡ್ರೆ ಸೀದೋಗುತ್ತೆ, ಒಳಗಡೆ ಬೆಂದಿರಲ್ಲ. ಈ ಥರ ಮೀಡಿಯಮ್ ಫ್ಲೇಮಲ್ಲೇ ಒಂದು ಐದು ನಿಮಿಷ ಹುರ್ಕೊಂಡ್ರೆ ಸಾಕು. ನೋಡಿ, ಈ ಥರ ಆದರೆ ಇದನ್ನು ಅಷ್ಟೇ ತಣ್ಣಗಾಕಿ ಒಂದು ತಟ್ಟೆಗೆ ಹಾಕ್ಬಿಡೋಣ. ನಂತರ ಮಿಕ್ಕಿದಂಥ ಕರ್ಬೇವು ಸೊಪ್ಪು, ಸ್ವಲ್ಪ ಕರ್ಬೇವು ಸೊಪ್ಪು ಜಾಸ್ತಿನೇ ಹಾಕಲಿ, ಏನೂ ಆಗಲ್ಲ. ಮತ್ತು ಕೊಬ್ಬರಿ ತುರಿ ಮತ್ತು ಒಣಮೆಣ್ಸಿನ್ಕಾಯಿ ಒಂದು ನಾಲ್ಕು ಖಾರದ ಒಣಮೆಣ್ಸಿನ್ಕಾಯಿ ಹಾಕೊಂಡ್ರೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಳ್ಳಿ, ಕಲರ್ ತುಂಬ ಚೆನ್ನಾಗಿರುತ್ತೆ. ಅದನ್ನು ಅಷ್ಟೇ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಹಸಿ ಹೋಗೋ ತನಕ ಹುರಿರಿ. ಆಮೇಲೆ ಮಿಕ್ಕಿದಂಥ ಹುಣಸೆಹಣ್ಣು ಒಂದು ಕಾಲು ನಿಂಬೆ ಗಾತ್ರ ಆದರೆ ಸಾಕು. ಮತ್ತು ಬೆಳ್ಳುಳ್ಳಿ ಮಿಕ್ಕಿದ್ದು ಒಂದು ಬೆಳ್ಳುಳ್ಳಿ, ಅದನ್ನು ಅಷ್ಟೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅಂದರೆ ಇದು ಸ್ಟೋರ್ ಮಾಡಿರೋದಲ್ವ, ಅದಕ್ಕೆ ಹಸಿ ಹಾಕೋದಕ್ಕಿಂತ ಈ ಥರ ಸ್ವಲ್ಪ ಬಿಸಿ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಹಾಳಾಗಲ್ಲ. ಮತ್ತು ಸ್ವಲ್ಪ ಇಂಗು, ಒಂದು ಅರ್ಧ ಸ್ಪೂನಷ್ಟಾದರೆ ಸಾಕು ಇಂಗು. ನೋಡಿ, ಇದನ್ನು ಹುರಿದಾಯಿತು. ಇದನ್ನು ಸ್ವಲ್ಪ ತಣ್ಣಗೆ ಹಾಕಿಡೋಣ. ಈ ಥರ ಹುರಿದು ಫ್ಲಾಕ್ಸಿ ಸೀಡನ್ನ ಚಟ್ನಿ ಪುಡಿ ಮಾಡಿ ತಿನ್ನೋದ್ರಿಂದ ಕೂದಲಿನ ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ, ಚರ್ಮದ ಆರೋಗ್ಯನ ಕಾಪಾಡುತ್ತೆ, ಆಯಿತಾ. ಆಮೇಲೆ ಇದು ತೂಕದ ನಮ್ಮ ತೂಕ ಇಳಿಕೆಗೂ ಸಹಾಯ ಮಾಡುತ್ತೆ. ಫ್ಲಾಕ್ಸಿ ಸೀಡ್ ಎಲ್ಲದಕ್ಕೂ ಒಳ್ಳೆಯದು ಅಗಸೆ ಬೀಜ. ನೋಡಿ, ಅದು ಹಂಗೆ ತಿನ್ನೋಕ್ಕಾಗಲ್ಲ ಅಂದರೆ ಈ ಥರ ಚಟ್ನಿ ಪುಡಿ ಮಾಡ್ಕೊಂಡು ರೊಟ್ಟಿ, ಚಪಾತಿ ಇದಕ್ಕೆಲ್ಲ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಮಿಕ್ಕಿದಂಥ ಬೆಲ್ಲ ಇದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡೋಣ ಚಟ್ನಿ ಪುಡಿ ಅದಕ್ಕೆ. ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ನೋಡಿ, ಈ ಥರ ಈ ಸಣ್ಣಕ್ಕೆ ಈ ಥರ ಪುಡಿ ಮಾಡ್ಕೊಂಡ್ರೆ ಚಟ್ನಿ ಪುಡಿ ರೆಡಿ ಆಯಿತು.
ಆಮೇಲೆ ಇದು ಡೈಜೆಷನ್ಗೂ ಒಳ್ಳೆಯದು ಮತ್ತು ಹಾರ್ಟ್ ಹೆಲ್ತ್ಗೂ ಒಳ್ಳೆಯದು. ಆಮೇಲೆ ನೋಡಿ, ಇದು ಚಟ್ನಿ ಪುಡಿನ ಸ್ವಲ್ಪ ತಣ್ಣಗಾದಮೇಲೆ ಈ ಥರ ಗ್ಲಾಸ್ ಬೌಲ್ಗೋ ಸ್ಟೀಲ್ ಬೌಲ್ಗೋ ಈ ಏರ್ ಟೈಟ್ ಕಂಟೈನರ್ಗೆ ಹಾಕಿಟ್ಟು ನಿಮ್ಮ ಚಟ್ನಿ ಪುಡಿ ರೆಡಿ ಆಯಿತು. ಇದೇ ಥರ ಚಟ್ನಿ ಪುಡಿ ಬೇರೆ ಬೇರೆ ಥರದಲ್ಲಿ ಮಾಡಿದ್ರೆ ನಿಮ್ಗೆ ತೋರಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ ಹಾಗೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ನಾನು ಮಾಡಿದ ವೀಡಿಯೋಗೆ ಲೈಕ್ ಕೊಡಿ. Okay, bye.